ಜೈ ಶ್ರೀರಾಮ್ ರೀ. ಎಲ್ಲ ಜವಾರಿ ಮಂದಿಗೆ ಎಲ್ಲರೂ ಹೆಂಗದೀರಿ, ಆರಾಮದಿರಿ ಅಂತ ಹೊಸ ವಿಡಿಯೋ ಚಾಲೂ ಮಾಡೋಣ. ವಿಡಿಯೋ ವಿಶೇಷ ಏನೈತಪ್ಪ ಅಂದ್ರೆ, ಇವತ್ತು ಶ್ರಾವಣ ಸೆಕೆಂಡ್ ಸೋಮವಾರ ರೀ. ಅದಕ್ಕೆ ನಾವು ಬಾಗಲಕೋಟೆ ಸಮೀಪ ಇರುವ ಮಲ್ಲಯ್ಯನ ಗುಡ್ಡಕ್ಕೆ ಮತ್ತು ಬೆಂಕಿ ಬಬಲಾದಿ ಹೊಂಟೇವ್ರಿ. ಬರ್ರಿ ನೋಡೋಣ. ಹಂಗೆ ನಾವು ರೆಡಿಯಾಗಿ ಹೊಂಟೀವ್ರಿ, ಬರ್ರಿ ನೀವು ನೋಡೋಣ. ಹಂಗೆ ಹೋಗುವಾಗ ಚೌಡ್ಯಾಗ ಕೊತ್ತಲೇಶ್ವರ ಗುಡಿ ಇತ್ತು ರೀ. ಅಲ್ಲೇ ಒಂದು ಸತ ಸಾಮಾಳ್ಕೊಂಡು ನಾವು ಬಂದೀವಿ ರೀ ಸೀದಾ ಶ್ರೀರಕ್ಷೆ ಕಡೆ. ಶ್ರೀರಕ್ಷೆಗೆ ಆಸೆ ನಾವು ಬಂದೀವಿ ರೀ ರೈಲ್ವೆ ಗೇಟಿಗೆ. ರೈಲ್ವೆ ಗೇಟ್ ಹಾಕಿತ್ತು ರೀ, ಟ್ರೈನ್ ಬರ್ತಿತ್ತು ರೀ. ಅದ್ರ ಸಂಬಂಧ ನಾವು ಇನ್ನೊಂದು ಎರಡು ಲೈನ್ ಮಾಡ್ಯಾರಲ್ರಿ ಹೊಸಾದು, ಅದ್ರಾಗ ಹಾಸಿ ಹೊಂಟೀವಿ ರೀ. ಹಂಗೆ ಹೋಗುವಾಗ ನೈಟ್ ವೈಬ್ ಎಂಜಾಯ್ ಮಾಡ್ಕೋತ ಹೊಂಟಿದ್ವಿ ರೀ ಹುಡುಗರು ಎಲ್ಲರೂ ನಂಗೆ ಚಾಡ್ಗಿಡಿ ಮಾಡ್ಕೋತ. ಹಂಗೆ ಹೋಗುವಾಗ ಟ್ರೈನು ಬಂತು ರೀ, ಫುಲ್ಲು ಸ್ಪೀಡ್ ಇತ್ತು ರೀ. ಎಲ್ಲರೂ ನಡ್ಕೋತ ಬರೋರು ಹುಷಾರು ಅಂತ ಹೇಳ್ಕೊತ ನಾವು ಅಲ್ಲಿ ಕರೆಕ್ಟ್ 5:30ಗೆ ಹಿಂಗಿತ್ತು ನೋಡ್ರಿ ವ್ಯೂ. ವ್ಯೂ ಎಂಜಾಯ್ ಮಾಡ್ಕೋತ ನಾವು ಹೊಂಟೀವಿ ರೀ ನಮ್ಮ ದೋಸ್ತರು ಕೂಡ. ಯಾಕಂದ್ರೆ ಇಲ್ಲಿ ಹೊಸ ಹಳೆ ಏನಾಗಿತ್ತಲ್ರಿ, ಹೋದ ಸಂಡೇ ಇರಲಿಲ್ಲ ರೀ, ಈ ಸಂಡೇ ಕುಂದರ್ಸಿದ್ರಿ ಕಟಂಜರಿ. ಅದ್ರಾಗ ಹೋಗುವಾಗ ಪೇಂಟ್ ಹಚ್ಚಿದ್ರಿ, ಅದಕ್ಕೆ ಅದು ಕೈ ಎಲ್ಲ ಹತ್ತಿ ಬಿಡ್ತ್ರಿ. ನಮ್ದು ಚಲೋ ರೀ. ಇನ್ನೊಬ್ಬ ಹುಡುಗ ಕೈ ತುಂಬ ಹಚ್ಕೊಂಡ್ಬಿಟ್ಟಿದ್ದ ರೀ, ಸಣ್ಣ ಇದ್ದ ರೀ, ಅದಕ್ಕೆ ಗೊತ್ತಾಗಿಲ್ಲ ರೀ. ತೋರಿಸ್ತೀನಿ ರೀ ಒಂದು ಕೈ ಆಮೇಲೆ. ಸೀದಾ ನಾವು ಹಂಗೆ ಇಳಿದ್ವಿ ರೀ. ಇಳ್ದು ಹೊಂಟ ಬಿಟ್ಟಿವ್ರಿ ನಾವು ಸೀದಾ ಗುಡಿ ಕಡೆ. ಇವನು ನೋಡ್ರಿ ಹುಡುಗ ಕೈಗೆ ಎಲ್ಲ ತಕೊಂಡ, ಮಗ ಜಲ್ದಿ ಹೋಗಿ ತಕೊಂಡ್ಬಿಟ್ಟ ರೀ. ಹಂಗೆ ನಾವು ಲೇಟ್ ಮಾಡಾರ ಗುಡಿ ಕಡೆ ಹೊಂಟಿವ್ರಿ. ಹೋಗಿ ಸೀದಾ ನಮ್ಮ ಅಣ್ಣ ಬಿಟ್ಟು ಬಂದಿನ ಅಂತ ಸಿಟ್ಟಾಗಿದ್ದ ರೀ, ಅವಂಗ ಸಂಭಾಳಿಸಿ ಸೀದಾ ನಾವು ಹೋದಿವ್ರಿ ಗುಡಿ ಒಳಗಡೆ. ಪದ್ಧತಿ ಪ್ರಸಾದ ಮಾಡತ್ತಿದ್ರಿ. ಸೀದಾ ದರ್ಶನಾಗನ ಪ್ರಸಾದಕ್ಕೆ ಕುಂತು ಬಿಡುದು ರೀ. ಹಂಗೆ ಹೋದಿವ್ರಿ. ನೀವು ದರ್ಶನ ತಗೋರಿ, ನಾನು ತಗೋತೀನಿ, ಬರ್ರಿ ದರ್ಶನ ತಗೊಳ್ಳೋಣ. ಹಂಗೆ ನಾವು ದರ್ಶನ ತೊಗೊಂಡು ಸೀದಾ ತೆಳಗೆ ಹೊಂಟೀವ್ರಿ. ತೆಳಗೊಂದು ದೇವ್ರ ಐತ್ರಿ, ಬರ್ರಿ ನೀವು ಅದನ್ನು ನೋಡಕತ್ತೆ. ಹಂಗೆ ಹೊರಗೆ ಹೊಂಟೀವ್ರಿ. ಎವ್ರಿ ಸೋಮವಾರ ಬರತ್ತೀನಿ ರೀ ನಾ ಇಲ್ಲಿ ಶ್ರಾವಣದಾಗ. ಹೋದ ಶ್ರಾವಣದ ವಿಡಿಯೋ ಹಾಕೀನಿ ರೀ, ನೋಡಿರ್ಬೋದು ಅಂತ ಅನ್ಕೋತೀನಿ. ನೋಡಿಲ್ಲ ಅಂದ್ರೆ ನೋಡ್ಕೋಬೋದು ರೀ, ನನ್ನ ಯೂಟ್ಯೂಬ್ ಚಾನಲ್ದಾಗ ಐತ್ರಿ. ಹಂಗೆ ನಾವು ತೆಳಗೆ ಹೋಗಿ ಇನ್ನೇನು ದರ್ಶನ ತೊಗೊಂಡಿದ್ದೀವಿ ರೀ. ತೊಗೊಂಡು ಸೀದಾ ಪ್ರಸಾದಕ್ಕೆ ಕುಂತ ಬಿಟ್ಟಿವ್ರಿ. ಪ್ರಸಾದಕ್ಕೆ ಏನೇನು ಇತ್ತಪ್ಪ ಅಂದ್ರೆ, ಈ ಸತ ಸಜ್ಜಕ, ಅನ್ನ, ಸಾರು, ಉಪ್ಪಿನಕಾಯಿ, ಉಪ್ಪು ಎಲ್ಲ ಇತ್ತು ರೀ. ಉಂಡು ಸೀದಾ ನಾವು ಹೊಂಟೀವ್ರಿ ಸೀದಾ ಮನೆ ಕಡೆ. ಯಾಕಂದ್ರೆ ಇವತ್ತು ಬಬಲಾದಿ ಹೋಗೋದೈತಲ್ರಿ, ಬರ್ರಿ ನೋಡೋಣ. ಹಂಗೆ ಸೀದಾ ಇನ್ನೊಂದು ಹಳೆ ಬ್ರಿಡ್ಜ್ ಮ್ಯಾಗ ಹೊಂಟೀವ್ರಿ ನಡ್ಕೋತ. ಕಡ್ಡು ಕಡ್ಡು ಮಾಡಾತಿತ್ತು ರೀ, ಅಂಜಿಕತ್ತು ನೀಚಳ ಬರ್ತಿತ್ತು ರೀ. ಏನಲ್ರಿ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ಬೇಕಲ್ರಿ ನೋಡ್ರಿ. ಹಂಗೆ ಸೀದಾ ನಾವು ಬಂದೀವ್ರಿ ಮನೆ ಕಡೆ. ಮನೆ ಕಡೆ ಹೋಗುವಾಗ ಸೀದಾ ಕೊತ್ತಲೇಶ್ವರ ಗುಡಿ ತೋರಿಸಿದ್ನಲ್ರಿ ನಶಿನ್ಯಾಗ, ಅಲ್ಲಿ ಬಂದು ಸಾಮಾಡಿ ಹಂಗೆ ನಮ್ಮ ಅಮ್ಮನ ಗಾಡಿಗೆ ಹವಾ ಹಾಕ್ಸ್ಕೊಂಡು ನಾವು ಪೆಟ್ರೋಲ್ ಹಾಕ್ಸ್ಕೊಂಡು ಹೊಂಟೀವ್ರಿ ಸೀದಾ ಬೆಂಕಿ ಬಬಲಾದಿಗೆ. ಬರ್ರಿ ನೋಡೋಣ. ವೈಬ್ ಅಂತೂ ತಿಂಡಿಲೇ ಐತ್ರಿ. ಹಂಗೆ ವೈಬ್ ನೋಡ್ಕೊತ ನಾವು ಹೊಂಟಿದ್ದ ಸೀದಾ ಬಬಲಾದಿಗೆ. ಹಂಗೆ ಘಟಪ್ರಭಾ ಬ್ರಿಡ್ಜ್ ಬಂತ್ರಿ. ಬ್ರಿಡ್ಜ್ ಮ್ಯಾಗ ಹತ್ತಿ ಇಲ್ರಿ, ಬ್ರಿಡ್ಜ್ ಮ್ಯಾಗ ನಾವು ಹೊಂಟಿದ್ವಿ ರೀ ಗಾಡ್ಯಾಗ. ಬ್ರಿಡ್ಜ್ ಮ್ಯಾಗ ಹಂಗೆ ಮುಗಿಸ್ಕೊಂಡು ನಾವು ಹೋಗುವಾಗ ಬೀಳಗಿ ಬಂತ್ರಿ. ಬೀಳಗಿ ಎಲ್ಲ ನೋಡಿ ಸುತ್ತಲಿದ್ ಅಡ್ಡಾಡಿ ಹಂಗೆ ನಾವು ಹೊಂಟಿದ್ದ ರೀ. ಇಲ್ಲಿ ಸಿಂಧೂರ್ ಲಕ್ಷ್ಮಣ ಅಂತೇಳಿ ಫೋಟೋ ಐತ್ರಿ. ಇಲ್ಲಿ ಶ್ರೀ ದೇವತಮ್ಮ ಆಶ್ರಮ ಅಂತ ಐತ್ರಿ ಸಿದ್ದಾಪುರ ಕಡೆ. ನೀವು ನೋಡ್ರಿ. ಹಂಗೆ ಅಲ್ಲೇ ದೊಡ್ಡ ಗುಡಿ ಇತ್ರಿ. ಅದನ್ನ ನೋಡ್ಕೋತ ನಾವು ಬಂದೀವ್ರಿ ಗಲಗಲಿ ಬ್ರಿಡ್ಜ್ ಮ್ಯಾಗ. ವಿಡಿಯೋ ಸ್ವಲ್ಪ ಕಟ್ ಕಟ್ ಆಗತೈತಿ, ಅಡ್ಜಸ್ಟ್ ಮಾಡ್ಕೋರಿ. ಹಂಗೆ ಸೀದಾ ನಾವು ಒಂದು ಪಾನ್ ತಿಂದು ಹೊಂಡ ಬಿಟ್ಟಿವ್ರಿ. ಬೆಂಕಿ ಬಬಲಾದಿ ದ್ವಾರ ಬಾಗಿಲು ಬಂತ್ರಿ. ಹಂಗೆ ಅದನ್ನ ನೋಡ್ಕೋತ ಹೊಂಟ ಬಿಟ್ಟಿವ್ರಿ. ಹೋಗೋಣ ಅಂತೂ ಗದ್ಲ ಚಾಲು ಆಗೇ ಬಿಟ್ಟಿತ್ರಿ. ಯಾಕಂದ್ರೆ ಟ್ಯಾಕ್ಟ್ರಿ, TT, car ಇಂಥವು ಲೆಕ್ಕಿಲ್ರಿ, ಅಷ್ಟು ಬಂದಿದ್ದು ರೀ. ಬೈಕ್ಗಳಂತೂ ಹಚ್ಚಾಗ ಆಗಿರ್ಲಿಲ್ಲ ರೀ. ಹಂಗೆ ನಾವು ಅಲ್ಲೇ ಒಂದು ಕಡೆ ಸೈಡ್ ಹಚ್ಚಿ ಕಾಯಿ ಕರ್ಪೂರ ತೀರ್ಥ ತೊಗೊಂಡು ಹೊಂಟೀವ್ರಿ. ಹಂಗೆ ಹೋಗುವಾಗ ಫುಲ್ ಅಂತೂ ಗದ್ಲಿತ್ತು ರೀ. ನಾವು ಪಾಳೆ ಹಚ್ಚಿಂದ ನಮ್ಗೆ 2 ತಾಸಿಗೆ ಬಂತ್ರಿ. ಯಾಕಂದ್ರೆ ಫುಲ್ ಅಂದ್ರೆ ಫುಲ್ ಗದ್ಲಿತ್ತು ರೀ. ನಾವು ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ನಡು ನಡು ಹೋಗಿ ನಾವು ಆದಷ್ಟು ಜಲ್ದಿ ತೊಗೊಂಡಿವ್ರಿ. ಹಂಗೆ ಹೊಂಟೀವ್ರಿ ಒಳಗೆ. ಒಳಗೆ ಕ್ಯಾಮ್ರಾ ಅಲೋ ಇಲ್ರಿ, ಯಾರೂ ದಯವಿಟ್ಟು ಕ್ಯಾಮ್ರಾ ತೆಗಿಬ್ಯಾಡ್ರಿ. ಹಂಗೆ ನಾನು ಅಲ್ಲೇ ಸೀದಾ ಅಜ್ಜಾರ್ ಕೂತಿದ್ದರು ರೀ, ಅವ್ರನ್ನ ನೋಡ್ಕೊತ ಆದಷ್ಟು ಕ್ಯಾಮ್ರಾ ಕ್ಯಾಪ್ಚರ್ ಮಾಡೀನಿ ರೀ. ಅವ್ರಿಗೆ ಕಾಲು ಬಿದ್ದು ಸೀದಾ ಅಲ್ಲೇ ಒಂದು ರೌಂಡ್ ಹಾಕಿ ಮತ್ತು ಅಲ್ಲೇ ಅಜ್ಜಾರ್ ಗಾದಿ ಇತ್ತು ರೀ. ಗಾದಿ ನೋಡಿ ಸಮಾಡಿ ಮೇನ್ ಮೂರ್ತಿ ಸಮಾಡಿದೆ ರೀ. ನೀವು ಬರ್ರಿ, ಇಲ್ಲೇ ಹಿಂಗೆ ಸುತ್ತಮುತ್ತ ಭಾಳ ಅದಾವ್ರಿ. ಅಂದ್ರೆ ಇವರು ಅಲ್ಲೇ ಅಲ್ಲೇ ಕನೆಕ್ಟ್ ಅದಾವ್ರಿ ಇವು ಮನಿ. ಅಷ್ಟು ಗೊತ್ತಿಲ್ಲ ರೀ. ಹಂಗೆ ನಾನು ನಮ್ಮ ಮಾಮ ಎಲ್ಲ ಗುಡಿ ಅಡ್ಡಾಡಿದ್ವಿ ರೀ. ಆಮೇಲೆ ಲಾಸ್ಟ್ನೇಕ್ ಒಂದು ಬಂದು ಅಲ್ಲಿ ನಮ್ಗೆ ಅಂಬ್ಲಿ ಕೊಟ್ರಿ ಕುಡಿಯಾಕ. ಅಂಬ್ಲಿ ಪದ್ಧತಿ ಚಲೋ ಆಗೈತೆ ರೀ. ಪ್ರಸಾದ ಹೊಡೆದು ಸೀದಾ ನಾವು ಅಲ್ಲಿಂತರೂ ಜಗಳ ಹತ್ತಿ ಬಿಟ್ಟಿತ್ತು ರೀ ಪಾಳೆ ಸಂಬಂಧ. ಅದನ್ನ ನೋಡಿ ಸೀದಾ ನಾನು ನಮ್ಮ ಮಾಮ ಫೋಟೋ ಹೊಡ್ಕೋಬೇಕಂತ ಮುಂದೆ ಹೋದಿವಿ ರೀ. ಅಲ್ಲೇ ಮುಂದೆ ಬರೋಣ ಇಬ್ಬರು ಇವನು ನೋಡ್ರಿ ನಮ್ಮ ಮಾವ ಕೊಚ್ಚಿಕು ಮಾವ ರೀ. ಹಂಗೆ ನಾವು ಅಲ್ಲಿ ಬಂದೀವಲ್ರಿ, ತೆರಮಂಡಿ ಎತ್ತು ತೋರಿಸ್ತೀನಲ್ರಿ, ಬರ್ರಿ ತೋರಿಸ್ತೀನಿ. ಇಲ್ಲಿ ಇರ್ಲಿಲ್ಲ ರೀ ಮೊದ್ಲೇಕಿಂದ 81 ಲ್ಯಾಕ್ಸಿಗೆ ಮಾರ್ಯಾರ ರೀ ಹೋರಿ ಒಂದು ರೀ. ಇಲ್ಲೇ ಮೂರು ನಾಲ್ಕು ಇದ್ದು ರೀ. ಇದಂತೂ ಎದ್ದು ನಿಂದಿರ್ತೈತ್ರಿ ನೋಡ್ರಿ ಹೆಂಗೈತಿ, ಫುಲ್ ಉದ್ದಿತ್ರಿ ಇದು, ಉದ್ದ ದಪ್ಪ ತಿಂಡಿಲೈತ್ರಿ ಹೋರಿ ಮಾತ್ರ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಇಲ್ಲಿ ಬಬಲಾದಿ ಹಿಂದೂಸ್ತಾನ್ ಅಂತಿತ್ತು ರೀ, ಅದು 18 ಲಕ್ಷದ 1 ರೂಪಾಯಿ ಮಾರೈತ್ರಿ. ಮತ್ತು ಈಗ ಟ್ರೆಂಡಿಂಗ್ದಾಗಿರೋ ಸರ್ಜಾ ಮತ್ತು ಭೀಮಾನು ಇಲ್ಲೇ ಇದ್ದ ರೀ. ಇಲ್ಲಿವರೆಗೂ ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಈ ವಿಡಿಯೋ ಇಲ್ಲೇ ಎಂಡ್ ಮಾಡೋನು.
ಜೈ ಶ್ರೀರಾಮ್ ರೀ ಎಲ್ಲರಿಗೂ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. ಸಬ್ಸ್ಕ್ರೈಬ್ ಮಾಡೋದು ಮರಿಬ್ಯಾಡ್ರಿ. ಎಲ್ಲರೂ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. ಅಲ್ಲಿವರೆಗೂ ಜೈ ಶ್ರೀರಾಮ್.